ಕಾರವಾರ ನಗರಸಭೆಯ ಇತಿಹಾಸದಲ್ಲಿಯೇ ಸ್ಥಾಯಿ ಸಮಿತಿ ಅಧ್ಯಕ್ಷರ ಆಯ್ಕೆಗೆ ಆಡಳಿತ ಪಕ್ಷಕ್ಕೆ ಕಾಂಗ್ರೆಸ್, ಜೆಡಿಎಸ್ ಪಕ್ಷೇತರರು ಬೆಂಬಲಿಸಿದರೂ ದಲಿತ ಮಹಿಳೆಯನ್ನು ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನಕ್ಕೆ ತರಲು ಆಡಳಿತಾರೂಢ ಬಿಜೆಪಿ ಮೀನಾಮೇಷ ಎಣಿಸಿದ ಘಟನೆ ಕಾರವಾರ ನಗರಸಭೆಯಲ್ಲಿ ಸಾಕ್ಷಿಯಾಯಿತು.
ಕಾರವಾರ ನಗರಸಭೆ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್ ಅಧ್ಯಕ್ಷತೆಯಲ್ಲಿ ನಡೆದ ಸ್ಥಾಯಿ ಸಮಿತಿ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಶುರು ಮಾಡಲಾಯಿತು. ಕಾಂಗ್ರೆಸ್ ಪಕ್ಷದ ಹನ್ನೊಂದು ಸದಸ್ಯರು ಬಿಜೆಪಿ ಸದಸ್ಯೆ ಮಾಲಾ ಹುಲಸ್ವಾರ್ ಅವರಿಗೆ ಬೆಂಬಲ ಸೂಚಿಸಿದರು. ದಲಿತ ಮಹಿಳೆಗೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನ ಕೊಡಿ ಎಂದು ಆಗ್ರಹಿಸಿದರು. ನಮ್ಮ ಬೆಂಬಲ ಬಿಜೆಪಿಗೆ ಇದೆ, ಆಡಳಿತ ಪಕ್ಷಕ್ಕೆ ಬೆಂಬಲ ನೀಡುತ್ತೇವೆ ಎಂದು ರಾಜೇಶ್ ಮಾಜಾಳಿಕರ್, ಮಕ್ಬೂಲ್, ಜಿವಿ ನಾಯ್ಕ್, ತಳೇಕರ್, ಪ್ರಕಾಶ್ ನಾಯ್ಕ್ ಒಕ್ಕೊರಲಿನಿಂದ ಹೇಳಿದರು. ಆದರೆ ಬಿಜೆಪಿ ಸದಸ್ಯರಾದ ಶಿಲ್ಪಾ, ಅನುಷಾ ಕುಬಾಡೆ, ಹನುಮಂತ ತಳವಾರ್ ವಿರೋಧಿಸಿದರು. ಅಧ್ಯಕ್ಷ ರವಿರಾಜ್ ಮೊದಲು ಸದಸ್ಯರ ಆಯ್ಕೆ, ನಂತರ ಸ್ಥಾಯಿ ಸಮಿತಿ ಅಧ್ಯಕ್ಷರ ಆಯ್ಕೆ ಎಂದು ಪಟ್ಟು ಹಿಡಿದರು. ಸಭೆಯಲ್ಲಿ ಮಾಲಾ ಹುಲಸ್ವಾರರಿಗೆ ಕಾಂಗ್ರೆಸ್, ಜೆಡಿಎಸ್, ಪಕ್ಷೇತರರು, ಬಿಜೆಪಿ ಮೂರು ಜನ ಸದಸ್ಯರು ಸೇರಿ ಬೆಂಬಲ ಸೂಚಿಸಿದರು. ಆದರೂ ಅಧ್ಯಕ್ಷರು ಸ್ಥಾಯಿ ಸಮಿತಿ ಅಧ್ಯಕ್ಷರ ಆಯ್ಕೆಗೆ ಒಪ್ಪಲಿಲ್ಲ. ಕಾನೂನು ಪ್ರಕಾರ ಮೊದಲು ಕಮಿಟಿ ಆಯ್ಕೆ ಎಂದರು. ಕಮಿಟಿಗೆ ಬಿಜೆಪಿ, ಕಾಂಗ್ರೆಸ್ನಿಂದ ಸಮಬಲದ ಸದಸ್ಯರು, ಪಕ್ಷೇತರರು ಜೆಡಿಎಸ್ಗೆ ಪ್ರಾತಿನಿಧ್ಯ ಕೊಡುವ ಎಂದರು. ಆದರೆ ಸ್ಥಾಯಿ ಸಮಿತಿ ಅಧ್ಯಕ್ಷರ ಆಯ್ಕೆ ಇವತ್ತು ಬೇಡ ಎಂದರು. ಈ ನಡುವೆ ವಾದ ವಿವಾದ ನಡೆದು ಮಾಲಾ ಹುಲಸ್ವಾರ್ ಹಾಗೂ ಶಿಲ್ಪಾ ನಡುವೆ ಅಕ್ಷರಶಃ ಜಗಳ ನಡೆಯಿತು. ಬಿಜೆಪಿ ಸದಸ್ಯ ಉಲ್ಲಾಸ್ ಕೇಣಿ ಮಾಲಾ ಹುಲಸ್ವಾರ್ಗೆ ನೇರ ವಿರೋಧ ವ್ಯಕ್ತಪಡಿಸಿದರು. ಮಾಲಾ ಹೆಸರನ್ನು ಸ್ಥಾಯಿ ಸಮಿತಿ ಸದಸ್ಯತ್ವ ಪಟ್ಟಿಯಿಂದ ಕೈಬಿಡಿ ಎಂದು ಕೇಣಿ ಹಾಗೂ ಶಿಲ್ಪಾ ಹೇಳಿದರು. ಆಗ ಇದಕ್ಕೆ ಮಾಲಾ ಆಕ್ಷೇಪ ವ್ಯಕ್ತಪಡಿಸಿದರು. ನಾನು ನೀವು ಹೇಳಿದಂತೆ ಕೇಳಲು ನಾನು ನಿಮ್ಮ ಮನೆಯ ಆಳಲ್ಲ ಎಂದು ಮಾಲಾ ಹೇಳಿದರು. ಅಧ್ಯಕ್ಷರು ಸಹ ಕೇಣಿ ಹಾಗೂ ಶಿಲ್ಪಾ ಮಾತಿಗೆ ಪರೋಕ್ಷ ಬೆಂಬಲ ಸೂಚಿಸಿದರು. ಹನುಮಂತ ತಳವರ್ ನಾನು ಎಸ್ಟಿ ಇದ್ದೇನೆ, ನನಗೆ ಸ್ಥಾಯಿ ಸಮಿತಿ ಕೊಡಿ ಎಂದು ಬೇಡಿಕೆ ಇಟ್ಟರು. ಇದು ಬಿಜೆಪಿಯನ್ನ ಮತ್ತಷ್ಟು ಗೊಂದಲಕ್ಕೆ ಹಾಕಿತು. ನಂದಾ ಸಾವಂತ್ಗೆ ಅಧ್ಯಕ್ಷ ಮಾಡೋಣ ಎಂದು ಉಲ್ಲಾಸ್ ಕೇಣಿ ಹೇಳಿದರು. ಆದರೆ ಶ್ವೇತಾ ನಾಯ್ಕ್, ರಾಜೇಶ್ ಮಾಜಾಳಿಕರ್, ಸುವಿಧಾ ಉಳ್ವೇಕರ್, ಸುಜಾತಾ ಪಾಟೀಲ್, ಸ್ನೇಹಲ್ ಹರಿಕಂತ್ರ, ಪ್ರೇಮಾನಂದ ಗುನ್ಗಾ, ನಂದಾ ಸಾವಂತ್, ಶಿಲ್ಪಾ ನಾಯ್ಕ್, ಅನುಷಾ ಕುಬಾಡೇಕರ್, ಮೀನಾಕ್ಷಿ ಕಲ್ಗುಟ್ಕರ್ ಸ್ಥಾಯಿ ಸಮಿತಿ ಸದಸ್ಯರು ಎಂದು ಅಧ್ಯಕ್ಷ ರವಿರಾಜ್ ಘೋಷಿಸಿದರು. ತಕ್ಷಣ ಸ್ಥಾಯಿ ಸಮಿತಿಯ ಏಳು ಜನ ಸದಸ್ಯರು ಮಾಲಾಗೆ ಬೆಂಬಲ ನೀಡಿ ಅಧ್ಯಕ್ಷ ಎಂದು ಘೋಷಿಸಿದರು. ಬಳಿಕ ನಡೆದ ಸಭೆಯಲ್ಲಿ ನಗರಸಭೆಯ ನೀರು ಪೂರೈಕೆ ವಿಭಾಗದಿಂದ ಸಾಕಷ್ಟು ಅವ್ಯವಹಾರ ಸೇರಿದಂತೆ ನಗರಸಭೆಯಿಂದ ಸಾರ್ವಜನಿಕರಿಗೆ ನೀಡಲಾಗಿದ್ದ ಚಹಾ ಅಲ್ಪೋಪಹಾರ ವಿತರಣೆಯ ಬಿಲ್ನಲ್ಲೂ ಗೋಲ್ ಗೋಲ್ಮಾಲ್ ಮಾಡಲಾಗಿದೆ ಎಂಬ ಆರೋಪ ವ್ಯಕ್ತವಾಯಿತು. ನಗರದ ಬಿಣಗಾ ಸೇರಿದಂತೆ ವಿವಿಧ ಕಡೆಗಳಲ್ಲಿ ಫೈಲ್ ಅಳವಡಿಕೆ, ಚಿಕ್ಕಪುಟ್ಟ ದುರಸ್ತಿ ಕಾಮಗಾರಿಗೆ ಒಂಬತ್ತು ಲಕ್ಷ ರೂಪಾಯಿ ಬಿಲ್ ಮಾಡಲಾಗಿದೆ. ಕೇವಲ ಹತ್ತು ಸಾವಿರ ರೂಪಾಯಿ ಆಗುವ ಕೆಲಸಕ್ಕೆ ಎಂಬತ್ತರಿಂದ ತೊಂಬತ್ತು ಸಾವಿರ ರೂಪಾಯಿ ಬಿಲ್ ಮಾಡಿ ಗೋಲ್ಮಾಲ್ ಮಾಡಲಾಗಿದೆ ಎಂದು ನಗರಸಭೆ ಸದಸ್ಯ ಸಂದೀಪ್ ತಳೇಕರ್ ಆರೋಪಿಸಿದರು. ಈ ಬಗ್ಗೆ ಪ್ರತಿಕ್ರಿಯಿಸಿದ ನಗರಸಭೆ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್, ನಗರದಲ್ಲಿ ನಡೆದಿರುವ ಕಾಮಗಾರಿ ಬಿಲ್ ಪಾವತಿ ಮಾಡಿದ ಬಗ್ಗೆ ಕಮಿಟಿ ರಚನೆ ಮಾಡಿ ಪರಿಶೀಲನೆ ಮಾಡಲಾಗುವುದು ಎಂದರು. ಇದಕ್ಕೆ ಮಾತನಾಡಿ ನಗರಸಭೆ ಸದಸ್ಯ ಮಕ್ಬೂಲ್ ಶೇಖ್, ನಗರಸಭೆಯ ನೀರು ಪೂರೈಕೆ ವಿಭಾಗದಲ್ಲಿ ಇರುವ ವಿವಿಧ ಬಿಲ್ ದಾಖಲೆ ಕಡತಗಳನ್ನು ಸೀಜ್ ಮಾಡಿ ಪಂಚನಾಮೆ ಮಾಡುವಂತೆ ಕೋರಿದರು. ಇದಕ್ಕೆ ನಗರಸಭೆ ಪೌರಾಯುಕ್ತ ಜಗದೀಶ್ ಅವರು ಕಡತಗಳನ್ನು ವಶಕ್ಕೆ ಪಡೆಯುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿದರು.
ಕಮಿಟಿಯವರು ಇವತ್ತೇನಾದರೂ ಇವರೇ ಮಾಡ್ಬೇಕಂದ್ರೆ ಮಾಡ್ಲಿಲ್ಲ.
ಅವ್ರು ಮಾಡ್ಲಿಲ್ಲ.
ಅವಾಗ ನಿಮ್ ತರ ಎಲ್ಲ
नाव काड पहिले ते विचार न्ही, कशें करता जाल्यार ते विचार.
नाटक करते आसा, पक्ष विरोधी केलेलं नाटक करते आसा.
ಇವಾಗ ಇದೊಂದು ವಿಷಯ ಪಟ್ನೆ ಮುಗಿಸಿ ಮುಂದೆ ಹೋಗೋಣ.
ಸರ್, ನಿಮಗೆ ಗೊತ್ತಿಲ್ಲದೆ ಇದ್ರೆ ಇವ್ರು
ಇನ್ನೊಂದು ಮೆಂಬರ್ ಎದ್ದಿದ್ದಾಗ ನೀವು ಹೇಳಬೇಕು, ಅವ್ರದ್ದು ಕಂಪ್ಲೀಟ್ ಆಗ್ಲಿ ಆಮೇಲೆ ನೀವು ಮಾತಾಡಿ ಅಂತ ಹೇಳ್ಬೇಕು. ಇಷ್ಟೊತ್ತು ಇಷ್ಟೊತ್ತಿಂದ ನಾನು ಮಾತಾಡಿರ್ಲಿಲ್ಲ, ಇವಾಗ ಮಾತಾಡ್ತಾ ಇದ್ದೇನೆ. ಅವಾಗಿಂದ ನಾನು ಮಾತಾಡ್ತಾ ಇಲ್ಲ ನಿಂದು, ಇವಾಗ ಮಾತಾಡ್ತಾ ಇದ್ದೇನೆ. ನನಗೂ ಮಾತಾಡುವ ಅವಕಾಶ ಕೊಡ್ಬೇಕು ಅಲ್ಲ.
ಸರ್, ನಾನು ಮತ್ತೊಂದ್ಸಲ ಹೇಳ್ತೇನೆ, ನಾನು ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಯಾಗಿದ್ದೇನೆ. ನೀವು ಹೇಳಿದ್ರಲ್ಲ ಆಕಾಂಕ್ಷಿ ಯಾರು ಅಂತ ಹೇಳಿ, ನಾನು ಆಕಾಂಕ್ಷಿ ಇದ್ದೇನೆ.
ಕಾಂಗ್ರೆಸ್ಸಿಗೆ ಹಾಕ್ಬಿಡಿ ಅಧ್ಯಕ್ಷರೇ.
ಸದಸ್ಯರೇ, ನಾನು ನಿಮ್ಮ ಹತ್ರ ನನಗೆ ಅನ್ಯಾಯ ಆಗಿದ್ರ ಬಗ್ಗೆ ಯಾರ ಹತ್ರ ಹೇಳ್ಕೊಳ್ಬೇಕಂತಿಲ್ಲ.
ಸರ್, ನಾನ್ ಮಾತಾಡ್ತಾ ಇರೋದು ಅಧ್ಯಕ್ಷರ ಹತ್ರ, ನಾನ್ ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ, ಅಧ್ಯಕ್ಷರ ಹತ್ರ ಮಾತಾಡ್ತಾ ಇದ್ದೀನಿ.
ವಕೀಲರಿದ್ದಾರೆ, ಸೀನಿಯರ್ ಇದ್ದಾರೆ, ಅವ್ರ ಹತ್ರ ಮಾತಾಡ್ತೇವೆ ನಾವು. ಬೇರೆಯವ್ರ ಹತ್ರ ಮಾತಾಡ್ಬೇಕು ಅಂತಿಲ್ಲ.
ಅಧ್ಯಕ್ಷರ ಹತ್ರ ಮಾತಾಡ್ತಾ ಇದ್ದೀನಿ ಅಷ್ಟೇ. ಜಾತಿ
ಈ ಡಿಸಿಷನ್ ತಗೊಳ್ಳಿ ನೀವು. ನನ್ನ ಹೆಸರು ನನ್ನ ಹೆಸರು ನೀವು ಈಗ ಹೇಳಿದ್ರಿ ಲಿಸ್ಟ್ ಅಲ್ಲಿ, ನೀವೇ ಓದಿದ್ರಿ, ನಾನು ಕೇಳಿಸ್ಕೊಂಡಿದ್ದೇನೆ. ಅದು ಬೇರೆಯವ್ರ ಸದಸ್ಯರಿಗೆ ತೆಗಿಲಿಕ್ಕೆ ಅವಕಾಶ ಇಲ್ಲ ನನಗೆ ಗೊತ್ತಿರೋ ಮಟ್ಟಿಗೆ. ಈ ಬಗ್ಗೆ ನಿಮ್ಮ ಹತ್ರ ಎಲ್ಲ ಹೇಳ್ಕೊಳ್ಬೇಕು ಅಂತ ಹೇಳಿ ಇಲ್ಲ. ನಾನು ಯಾವ ಟೈಮಲ್ಲಿ ಅನ್ಯಾಯ ಆಗಿದ್ದು ಹೇಳ್ಬೇಕಲ್ಲ, ಅದೇ ಹೇಳ್ತೇನೆ ನಾನು.
ನಾವು ನಿಮ್ಗೆ ಹೇಳಿಲ್ಲ ಸದಸ್ಯರೇ, ಅವ್ರು ಮಕ್ಬೂಲ್ ಸದಸ್ಯರು ಹೇಳಿದ ನಂತರ ನಾವು ಅವ್ರಿಗೆ ಹೇಳಿದ್ವಿ, ನಾವು ಅನ್ಯಾಯ ಯಾರಿಗೆ ಮಾಡ್ಲಿಲ್ಲ ಅಂತ.
ಅಲ್ಲ ಸರ್, ನೀವು ಹಾಗೆ ಹೇಳಿ, ನಾನು ಪರಿಶಿಷ್ಟ ಜಾತಿಯವಳೇ, ನನಗೂ ನೀವು ಹೇಳಿದ್ದಕ್ಕೆ ಆಗ್ತದೆ, ಅದ್ರ ಸಲುವಾಗಿ ಹೇಳ್ತಾ ಇದ್ದೇನೆ. ನಾನು ಯಾವಾಗ ನನಗೆ ಅನ್ಯಾಯ ಆಗಿದೆ ಅದು ಎಲ್ಲಿ ಹೇಳ್ಬೇಕು ಅದನ್ನ ಹೇಳ್ತೇನೆ ನಾನು. ಅದು ಅದು ಇಲ್ಲಿ ಅದಕ್ಕೆ ನಿಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಕೊಂಡು ನಾನು ಹೇಳ್ತಾ ಇದ್ದೇನೆ. ಸರ್, ನನಗೆ
ನಾಲ್ಕು ಕಾಂಗ್ರೆಸ್, ನಾಲ್ಕು ಬಿ ಜೆ ಪಿ, ಒಂದು ಜೆ ಡಿ ಎಸ್, ಒಂದು ಇಂಡಿಪೆಂಡೆಂಟ್ ಹಾಗೂ ಆಕಾಂಕ್ಷಿ ಅಂದ್ರೆ ಮಾಲವ್ ಸರ್ ಅಂತ ಹನ್ನೊಂದು ಜನ ಇದ್ದಂತ ಲಿಸ್ಟ್. ಆ ಲಿಸ್ಟ್ ಪ್ರಕಾರ ನಾವು ಇವತ್ತು ಹನ್ನೊಂದು ಜನಂದ ಆಯ್ಕೆ ಮಾಡಿ ಇದು ಕಮಿಟಿ ಮಾಡ್ತೀವಿ. ಆದರೆ ಮುಂದಿನ ದಿವಸದಲ್ಲಿ ನೀವು ಆಯ್ಕೆ ಅಧ್ಯಕ್ಷ ಆಯ್ಕೆ ಮಾಡಿದ್ರೆ ಅವರು ಹನ್ನೊಂದು ಜನದಿಂದ ಆಯ್ಕೆ ಮಾಡಬೇಕು. ಅದಕ್ಕೆ ನಿಮ್ಮ ಒಪ್ಪಿಗೆ ಇದೆ? ಮಾಡಲಿಲ್ಲ, ಎಲ್ಲರಿಗೂ ಒಂದು ಅವಕಾಶ ಕೊಡ್ತೇನೆ. ಮುಂದಿನ ಒಂದು ಎರಡು ದಿವಸಲ್ಲೇ ಅವಕಾಶ. ನೀವು ಹೇಳಿದಾಗೆ ಮೆಂಬರ್ಸ್ ಹಾಕಿದ್ದಾರೆ, ನೀವು ಎಲ್ಲ ಸದಸ್ಯರು ಹೇಳಿದಾಗೆ ಮೆಂಬರ್ ಹಾಕಿದ್ದಾರೆ.
वीरपटी बीजेपीचा विचारता अध्यक्ष, वीरपटी अध्यक्ष विचारला फक्त विचारला तुमच्या तुमच्या काय करता आम्ही बी अध्यक्षाकडे तुला आलात.
ಬರೀ ಇವ್ರು ಬೇಡ ಅವ್ರು ಬೇಡ ಹೇಳಕ್ಕೆ.
वीरपटी विचारला तुम्ही किंमत देऊन जाता. सिनियर सिनियर पण खंयचे सांगतात अठरा काम केला न्ही केला मरे. आमच्या ऍड्रेस म्हळ्यार आमगे वय कितलें येता?
ಓಕೆ,
ಅದು ಸ- ಇದು ಚಿಲ್ಲರೆ ಆಯ್ತು, ಇನ್ನೆಷ್ಟು ವರ್ಕ್ ನಾ ಹೇಳಲಿಲ್ಲ. ಮೇಜರ್ ವರ್ಕ್ಸ್ ಇದೆ, ಎಸ್ ಎಫ್ ಸಿದು ಅದೆಲ್ಲ ಮತ್ತೆ ನೋಡ್ಬೇಕಾಗ್ತದೆ. ಈಗ ಏನ್ ಮಾಡ್ತಾರೆ ಅಂತ ಹೇಳ್ಕೊಂಡು.
ಅದಕ್ಕೆ ಪ್ಯಾಕೇಜ್ ಟೆಂಡರ್ ಇದ್ರೆ ಒಳ್ಳೇದಾಗ್ತದೆ.
ಹೌದು ಮೇಡಮ್, ಅದು ಟೆಂಡರ್ ಇದ್ರು ಟೆಂಡರ್ ಟೆಂಡರ್ ಅಮೌಂಟ್ ಅನ್ನು ಪುಸ್ತಕ ಮಾಡಿ ನಿಮ್ಗೆ ಅಧಿಕಾರಿ ಯಾರು?
ಯಾರಿಗೊಬ್ಬರಿಗೆ.
ಇವತ್ತೇ ಸೀಸ್ ಹಾಕ್ಬೇಕು, ನಾಳೆಗೆ ಮತ್ತು ಅವಕಾಶ ಕೊಡಬಾರ್ದು. ಎಲ್ಲಾ ವಾಟರ್ ಸಪ್ಲೈ ಫೈಲ್ ಸೀಸ್ ಮಾಡಿ, ಸೀಸ್ ಮಾಡಿ ಪಂಚನಾಮ ಮಾಡಿ. ಗೊತ್ತಾಯ್ತು? ಏನ್ ಮಾಡ್ತೀರಿ ನೀವು ಹೇಳಿ ಈಗ.
ಇದೆ ಸರ್, ಲಿಸ್ಟ್ ಅಲ್ಲಿ ಒಂದು ನಿಮ್ದು ಹೆಸರು ಬಂತು ನೋಡಿ. ಇದರಲ್ಲಿ ಒಂದು ಲಿಸ್ಟ್ ಇದೆಯಲ್ಲ, ಇದರಲ್ಲಿ ಹೆಸರು ಬಂದಿದೆಲ್ಲ ನಿಮ್ಮ ಹೆಸರು. ಈಗ ಎರಡು ಲಿಸ್ಟ್.
ಸಭೆಯಲ್ಲಿ ಉಪಾಧ್ಯಕ್ಷ ಪ್ರೀತಿ ಜೋಶಿ, ಸದಸ್ಯರು ಹಾಗೂ ಅಧಿಕಾರಿಗಳು ಹಾಜರಿದ್ದರು. Canara plus news, Karwar.